F L ಎನ್ಗೆ ಸಂಬಂಧಿಸಿದಂತೆ ನಾವು ಈ ರೀತಿಯ ದಾಖಲೆಗಳನ್ನು ನಿರ್ವಹಿಸಬೇಕಾಗುತ್ತೆ. ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಆ್ಯಕ್ಷನ್ ಪ್ಲಾನ್ ಆಗಿರ್ಬೋದು, ಕಾರ್ಯತಂತ್ರಗಳು, ಸಾಕ್ಷರತೆಗೆ ಸಂಬಂಧಿಸಿದಂಥ ಕಾರ್ಯತಂತ್ರಗಳು, ಅದೇ ರೀತಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಥ ಕಾರ್ಯತಂತ್ರಗಳು. ಒಂದೊಂದಾಗಿ ಸಾಮರ್ಥ್ಯಗಳು ಅಥವಾ ಕಲಿಕಾ ಫಲಗಳನ್ನು ಮಕ್ಕಳು ಸಾಧಿಸಬೇಕಾದ್ರೆ ನಾವು ನಿರ್ವಹಿಸುವಂಥ ಚಟುವಟಿಕೆಗಳ ಮಾಹಿತಿಯನ್ನು ಕೂಡ ನಾವು ಮುದ್ರಿತ ದಾಖಲೆಯಲ್ಲೂ ಇಟ್ಕೋಬೋದು. ಅದೇ ರೀತಿ ಇದಕ್ಕೆ ಪೂರಕವಾಗಿ ಇನ್ನೂ ಹೆಚ್ಚಿನದಾಗಿ ನಾವು ಕೂಡ ಚಟುವಟಿಕೆಗಳನ್ನು ನಿರ್ವಹಿಸ್ಕೊಳ್ಬೋದು. ಮೊದಲನೇ ಕಲಿಕಾ ಫಲ ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಮೊದಲನೇ ಕಲಿಕಾ ಫಲ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳನ್ನು ಕುರಿತು ಸಂಭಾಷಣೆ ಅನ್ನುವಂಥ ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ನಾನು ಒಂದು ಕಾರ್ಯತಂತ್ರವನ್ನು ರೂಪಿಸಿಕೊಂಡಿದ್ದು, ನಮಗೆ ಪ್ರಚಲಿತ ವಿದ್ಯಮಾನದಲ್ಲಿರುವಂಥ ಅವರಿಗೆ ಗೊತ್ತಿರುವಂಥ ಮಕ್ಕಳಿಗೆ ಸನ್ನಿವೇಶಗಳನ್ನು ತಗೊಂಡು ಸಂಭಾಷಣೆಗಳನ್ನು ನೀಡಬೇಕಾಗುತ್ತೆ. ಅದೇ ರೀತಿಯಾಗಿ ಇದು ಕ್ರೋಢೀಕೃತ ದಾಖಲೆಯಾಗಿದ್ದು ಮಕ್ಕಳ ಕಲಿಕಾ ವರದಿಯನ್ನು ನಿರೂಪಿಸ್ಬೋದು. ಇದೇ ರೀತಿ ಈ ಚಟುವಟಿಕೆ ಗೊತ್ತಿರುವಂಥ ಡಾಕ್ಟರ್ ಅವರ ಮಕ್ಕಳ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಡಾಕ್ಟರ್ ಜೊತೆ ನಡೆಸಿದಂಥ ಸಂಭಾಷಣೆಯನ್ನು ನೀವು ಬರೀರಿ ಅಥವಾ ಹೇಳ್ರಿ ಅನ್ನೋದು ಗೊತ್ತಿರುವಂಥ ಪ್ರಚಲಿತವಾಗಿ ಅವ್ರ ಸುತ್ತಮುತ್ತ ನಡೆಯುವಂಥ ಸನ್ನಿವೇಶಗಳನ್ನು ಅವ್ರಿಗೆ ಕೊಟ್ಬಿಟ್ಟು ಅದರ ಬಗ್ಗೆ ಮಾತಾಡಿ ಅಂದಾಗ ಮಕ್ಕಳು ನಿರರ್ಗಳವಾಗಿ ಮಾತಾಡೋದನ್ನು ಕಲಿತಾ ಹೋಗ್ತಾರೆ. ಡಾಕ್ಟರ್ ರೋಗಿಯ ಜೊತೆ ನಡೆಸುವಂಥ ಸಂಭಾಷಣೆ ಆಗಿರ್ಬೋದು, ಕಂಡಕ್ಟರ್ ಪ್ರಯಾಣಿಕರ ಜೊತೆ ನಡೆಸುವಂಥ ಸಂಭಾಷಣೆ ಆಗಿರ್ಬೋದು, ಈ ರೀತಿ ಅವರಿಗೆ ಗೊತ್ತಿರುವಂಥ ಮನೆಯಲ್ಲಿ ತಂದೆ ತಾಯಿಗಳೊಂದಿಗೆ ನಡೆಸುವಂಥ ಸಂಭಾಷಣೆ, ನಿನ್ನ ಅಜ್ಜ ಅಜ್ಜಿಯೊಂದಿಗೆ ನಡೆಯುವಂಥ ಸಂಭಾಷಣೆ, ನೀನು ಸಮಾನ ಸಂತೆಗೆ ಹೋದಾಗ ತರಕಾರಿ ತರಲಿಕ್ಕೆ ಅಲ್ಲಿ ವ್ಯಾಪಾರಿಗಳ ಹತ್ರ ನಡೆಸುವಂಥ ಸಂಭಾಷಣೆ, ಈ ರೀತಿ ಮಕ್ಕಳಿಗೆ ತಮ್ಮ ಸುತ್ತಮುತ್ತ ನಡೆಯುವಂಥ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸಂಭಾಷಣೆಯನ್ನು ಮಾಡಲಿಕ್ಕೆ ಕೊಟ್ಟಾಗ ಮಕ್ಕಳು ತುಂಬ ನಿರರ್ಗಳತೆಯನ್ನು ಕಲಿತು ಮಾತಾಡ್ತಾರೆ ಮತ್ತು ಅದನ್ನು ಬರಿತಾ ಹೋಗ್ತಾರೆ.